Hi hello, welcome to my channel Kavita Prahlad. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? ಇವತ್ತು ನಿಮ್ಮನ್ನ ಒಂದು ಸ್ಪೆಷಲ್ ಮೇಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ರೆಡಿ ಥಂಬ್ನೇಲ್ ನೋಡಿದಿರಾ, ಗೊತ್ತಾಗಿದೆ. ಆದರೂ ಕೂಡ ಒಂದು ಸ್ಪೆಷಲ್ ಆಗಿ ನಿಮ್ಮನ್ನ ಇನ್ವೈಟ್ ಮಾಡೋಣ ಅಂತ ಈ ವಿಡಿಯೋ ಮಾಡಿದೆ. ಈ ಮೇಳದ ವಿಶೇಷತೆ ಏನು ಗೊತ್ತಾ? ಇಲ್ಲಿ ಇರುವಂತಹ ಅಲಂಕಾರಿಕ ವಸ್ತುಗಳು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಪುಟ್ ಪುಟಾಣಿ ಗೊಂಬೆಗಳು, ಬೆಡ್ ಲ್ಯಾಂಪ್, ಡೋರ್ ಮ್ಯಾಟ್, ದೇವರ ಪಟಗಳು, ಚಾಪೆಗಳು, ಇನ್ನೂ ಹಲವಾರು ರೀತಿಯ ಅಲಂಕಾರಿಕ ವಸ್ತುಗಳು. ವಿಶೇಷತೆ ಏನಪ್ಪಾ ಅಂದ್ರೆ, ಈ ವಸ್ತುಗಳು ಉತ್ತರ ಭಾರತದ ಕೆಲವು ರಾಜ್ಯಗಳ ಜನರಿಂದ ಸ್ವತಃ ತಾವೇ ನಿಂತುಕೊಂಡು ಮಾಡಿದಂತಹ ಸ್ವದೇಶಿ ವಸ್ತುಗಳು. ಇವುಗಳನ್ನ ಎಲ್ಲರೂ ಇಷ್ಟಪಟ್ಟು ಅಲ್ಲಿ ತಗೊಳ್ತಾ ಇದ್ರು. ಜೊತೆಗೆ ಕೈಮಗ್ಗದ ಸೀರೆಗಳಿದ್ವು, ಹಲವಾರು ರೀತಿಯ ಬಟ್ಟೆಗಳಿದ್ವು, ಚಿಕ್ಕ ಮಕ್ಕಳ ಬಟ್ಟೆಗಳು, ಮಣ್ಣಿನ ಹಣತೆಗಳು, ಮಣ್ಣಿನಿಂದ ಮಾಡಿದಂತಹ ಪಾತ್ರೆಗಳು ಕೂಡ ಇಲ್ಲಿ ವಿಶೇಷವಾಗಿದ್ದವು.
ಪ್ರತಿ ವರ್ಷ ನಡೆಯೋ ಈ ಸರಸ್ ಮೇಳಕ್ಕೆ ಹಲವಾರು ಸೆಲೆಬ್ರಿಟಿಗಳು ಬಂದು ಹೋಗ್ತಾರೆ. ಹೋದ್ ಸಾರಿ ನನ್ನ ವಿಡಿಯೋ ಮಾಡಬೇಕಾದ್ರೆ ನಮಗೆ ಸಿಕ್ಕಂತದ್ದು ಪಟಾಕಿ ಪೋರಿ ವಂಶಿಕಾ ಅಂಜನಿ ಕಶ್ಯಪ್. ಆ ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ.